ನಮಸ್ಕಾರ ಗೆಳೆಯರೇ, ಪಾವನಸುತ ಹನುಮಂತ ವೀರಾಂಜನೇಯ ಅಸಂಖ್ಯಾತ ಭಕ್ತರ ಆರಾಧ್ಯ ದೈವ, ನಮ್ಮ ನಾಡಿನ ಅಧಿದೈವ. ಅಷ್ಟೇ ಅಲ್ಲ, ನಮ್ಮ ನರನಾಡಿಗಳನ್ನ ನಿಯಂತ್ರಿಸುವ ಪ್ರಾಣದೇವ. ಇವತ್ತು ನಾನು ನಿಮ್ಮ ಮುಂದೆ ತಂದಿರುವ ಕಥೆ ಒಂದು ಪವಿತ್ರ ಸ್ಥಳದ ಕತೆ, ರಾಜ್ಯದ ಒಂದು ವಿಶಿಷ್ಟ ದೇವಾಲಯದ ಕತೆ. ಮಲೆನಾಡ ಹೆಬ್ಬಾಗಿಲು ಎಂದೇ ಕರೆಸಿಕೊಳ್ಳುವ ನಮ್ಮ ಶಿವಮೊಗ್ಗದ ಹತ್ತಿರವಿರುವ ಆಯನೂರಿನಲ್ಲಿರುವ ಒಂದು ಅದ್ಭುತ ದೈವಿ ಶಕ್ತಿ ಕೇಂದ್ರದ ಕತೆ. ಇಲ್ಲಿನ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಕತೆ ಇದು. ಪುರಾಣಗಳ ಪ್ರಕಾರ ಕರ್ನಾಟಕಕ್ಕೂ ರಾಮಾಯಣಕ್ಕೂ ಬಹಳ ಗಟ್ಟಿ ಸಂಬಂಧವಿದೆ. ಪುರಾಣಗಳ ಪ್ರಕಾರ ಆಂಜನೇಯ ಹುಟ್ಟಿದ್ದೇ ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟದಲ್ಲಿ. ಬಹಳ ದಿನಗಳಿಂದ ಈ ದೇವಾಲಯದ ದರ್ಶನ ಮಾಡಲು ಕಾಯುತ್ತಿದ್ದ ನನಗೆ ಇದೊಂದು ಸಂದರ್ಭ ಒದಗಿ ಬಂತು. ನಾವು ಬಯಸಿದರೆ ಸಾಧ್ಯವಿಲ್ಲವಂತೆ, ದೈವ ಬಯಸಿದರಷ್ಟೇ ನಮಗೆ ಆತನ ದರ್ಶನ ಭಾಗ್ಯ ಸಿಗುವುದು ಎನ್ನುತ್ತಾರೆ. ಅದರಂತೆ ನನಗೆ ಈ ಸನ್ನಿಧಿಯ ದರ್ಶನವನ್ನ ಮಾಡುವ ಸೌಭಾಗ್ಯ ಸಿಕ್ಕಿತು. ಇದು ಶಿವಮೊಗ್ಗ ಜಿಲ್ಲೆಯ ಆಯನೂರಿನಲ್ಲಿರುವ ಪುರಾತನ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಹೆಸರು ಕೇಳಿದೊಡನೆ ಮನಸ್ಸು ಭಕ್ತಿಯಿಂದ ತುಂಬಿಬಿಡುತ್ತದೆ. ಇನ್ನು ಈ ದೇವಸ್ಥಾನದ ಇತಿಹಾಸ, ಪುನರುತ್ಥಾನ, ಭಕ್ತರ ಭಕ್ತಿ ಶ್ರದ್ಧೆಯ ಬಗ್ಗೆ ಕೇಳಿದ್ರೆ ನೀವು ಅಚ್ಚರಿ ಪಡುವುದು ಖಂಡಿತ. ನೂರಾರು ವರ್ಷಗಳಿಂದ ಹಳೆಯದಾಗಿದ್ದ ಈ ದೇವಾಲಯವನ್ನ ಇದೀಗ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ದೇವಾಲಯ ಸಮಿತಿ ನಿರ್ಧರಿಸಿದಂತೆ ಇದೀಗ ಪೂರ್ಣ ಶಿಲಾಮಯ ಮಂದಿರ ನಿರ್ಮಾಣಗೊಂಡಿದೆ. ಆದರೆ ದೇವಾಲಯದ ಕಟ್ಟಡವನ್ನ ಸಂಪೂರ್ಣವಾಗಿ ಕೆಡವಿದ ಸಮಯದಲ್ಲಿ ಒಂದು ವಿಸ್ಮಯ ನಡೆದೇ ಹೋಯಿತು. ಇದೊಂದು ಅಚ್ಚರಿಯ ಘಟನೆ. ಇದನ್ನು ಕಂಡ ಭಕ್ತರು ಇದೊಂದು ದೈವಿ ಸಂಕೇತವೆಂದೇ ಭಾವಿಸಿದರು. ಹಳೆಯ ದೇವಸ್ಥಾನ ಕೆಡವಿದ ದಿವಸ ಒಂದು ಕೋತಿ ಕೆಡವಿದ ದೇವಸ್ಥಾನದ ಸುತ್ತ ಓಡಾಡಿ ನಂತರ ಸುಮಾರು ಸಮಯ ದೇವಸ್ಥಾನದ ಬಳಿಯೇ ಇದ್ದು ಆ ನಂತರ ಅಲ್ಲಿಂದ ತೆರಳಿತು. ಈ ದೃಶ್ಯವನ್ನು ದೇವಸ್ಥಾನದ ಎದುರು ಮನೆಯ ಶ್ರೀ ನಾಗರಾಜಣ್ಣ ಹಾಗೂ ಇತರೆ ಭಕ್ತಾದಿಗಳು ನೋಡಿ ಆಶ್ಚರ್ಯಚಕಿತರಾದರು. ದೇವಾಲಯ ನಿರ್ಮಾಣವಾಗುವವರೆಗೆ ಯಾವ ಅಹಿತ ಘಟನೆಯೂ ನಡೆಯಲಿಲ್ಲ. ಅದು ದೈವ ಸಂಕಲ್ಪವಾಗಿತ್ತು. ಸುಮಾರು ಕಟ್ಟಡ ನಿರ್ಮಾಣದಲ್ಲಿ 50-60 ಜನ ಕೆಲಸ ಮಾಡಿದರೂ ಯಾವುದೇ ತೊಂದರೆ ಆಗಲಿಲ್ಲ. ಇದು ದೈವದ ಅನುಗ್ರಹವಲ್ಲದೆ ಮತ್ತಿನ್ನೇನು. ಎಲ್ಲ ಸವಾಲುಗಳನ್ನ ದಾಟಿ ಕೇವಲ 1.5 ವರ್ಷದಲ್ಲೇ ಸಂಪೂರ್ಣ ಶಿಲಾಮಯ ದೇವಾಲಯ ನಿರ್ಮಾಣಗೊಂಡಿತು. ಈ ಸಂದರ್ಭದಲ್ಲಿ ಈ ದೇವಾಲಯ ನಿರ್ಮಾಣದ ಹಿಂದೆ ನೆನಪಿಸಿಕೊಳ್ಳಲೇಬೇಕಾದ ವ್ಯಕ್ತಿ ಎಂದರೆ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು, ಜನಪ್ರಿಯ ಜನನಾಯಕರು, ಹಿರಿಯ ನೇತಾರರಾದ ಸನ್ಮಾನ್ಯ ಶ್ರೀ BS yadiyurappa ನವರು. ಅವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಈ ಭಾಗದ ಭಕ್ತರ ಬೇಡಿಕೆಯಂತೆ ದೇಗುಲ ನಿರ್ಮಾಣಕ್ಕಾಗಿ 1 ಕೋಟಿ.
ಅಂದು ಶ್ರೀ BS yadiyurappa ನವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಸಂಪೂರ್ಣ ಅನುದಾನ ಮಂಜೂರು ಮಾಡಿದ್ದಾರೆ.
ಹಾಗೆಯೇ ಶ್ರೀ BY Raghavendra ಸಂಸದರು, ಇವರು ಸಹ ಜೀರ್ಣೋದ್ಧಾರಕ್ಕೆ ಸಹಕಾರ ಮಾಡಿದ್ದಾರೆ. ಇದರ ಜೊತೆಗೆ ಭಕ್ತರ ದೇಣಿಗೆ ದಾನಗಳ ನೆರವಿನಿಂದ ಸುಮಾರು 500-600 ವರ್ಷಗಳು ಹಳೆಯದಾದ ಈ ದೇವಾಲಯದ ಕಟ್ಟಡ ಇದೀಗ ಹೊಸದಾಗಿ ನಿರ್ಮಾಣಗೊಂಡಿದೆ.
ನಮ್ಮ ಹೆಸರು ಪ್ರಮೋದಾಚಾರ್ಯ ಅಂತ ಹೇಳಿ ಸುಮಾರು ಒಂದು 10ರಿಂದ 15 ವರ್ಷ ಇದರಿಂದಲೂ ನಾವು ಪೂಜೆ ಮಾಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ವಿಶೇಷವಾಗಿ ಎಲ್ಲ ಇಷ್ಟಾರ್ಥಗಳು ಪೂರೈಸಲಿಕ್ಕೋಸ್ಕರವಾಗಿ ಊರಿಗೊಬ್ಬ ಹನುಮನಾಗಿ ಹನುಮಂತ ದೇವರು ಪ್ರತಿಯೊಂದು ಊರಿನಲ್ಲಿ ನೆಲೆಸಿರುತ್ತಾನೆ. ಅದಕ್ಕೋಸ್ಕರವಾಗಿ ಆ ಭಗವಂತನಿಗೆ ಪ್ರತಿನಿತ್ಯ ನಿತ್ಯ ಸೇವಾದಿಗಳನ್ನು ಪ್ರಾತಃ ಕಾಲದಲ್ಲಿ ಬೆಳಗ್ಗೆ ನಿರ್ಮಾಲ್ಯ ವಿಸರ್ಜನೆ, ಪಂಚಾಮೃತ ಅಭಿಷೇಕ, ಮತ್ತು ವಿಶೇಷ ದಿನಗಳಲ್ಲಿ ಮತ್ತು ರಾಮನವಮಿ, ಹನುಮ ಜಯಂತಿ, ಕಾರ್ತಿಕ ಮಾಸ, ದೀಪೋತ್ಸವ ಇತ್ಯಾದಿಗಳ ಉತ್ಸವಗಳೆಲ್ಲ ದೇವರಿಗೆ ನಡೆಯುತ್ತೆ. ಅದೇ ರೀತಿಯಾಗಿ ದೇವರಿಗೆ ವಿಜಯದಶಮಿ ದಿವಸ ಸಹ ಉತ್ಸವ, ದೇವರ ಬನ್ನಿ ಮುಡಿಯೋ ಬನ್ನಿ ಉತ್ಸವ ಕಾರ್ಯವೂ ಸಹ ನಡೀತಾ ಇದೆ.
ಇದೀಗ ದೇವಾಲಯದ ಕಟ್ಟಡ ಶಿಲ್ಪಕಲಾ ವೈಭವದೊಂದಿಗೆ ಅತ್ಯಂತ ಸುಂದರವಾಗಿ ನಿರ್ಮಾಣಗೊಂಡಿದೆ. ಹಾಗೆಯೇ ಇಲ್ಲಿನ ಸಂಸತ್ ಸದಸ್ಯರಾದ ಶ್ರೀ BY Raghavendra ಅವರು ಕೂಡ ಬಹಳ ಮುತುವರ್ಜಿ ವಹಿಸಿ ಪುನರ್ನಿರ್ಮಾಣ ಪ್ರಾರಂಭದಿಂದ ಪ್ರತಿಷ್ಠಾಪನೆವರೆಗೆ ಎಲ್ಲ ಕಾರ್ಯಗಳಲ್ಲೂ ಬೆನ್ನೆಲುಬಾಗಿ ನಿಂತು ಸ್ವಾಮಿಯ ಸೇವೆ ಮಾಡಿದ್ದಾರೆ ಎಂದು ದೇಗುಲದ ಸಮಿತಿಯವರು ಹೆಮ್ಮೆಯಿಂದ ಅಭಿಮಾನದಿಂದ ಹೇಳ್ತಾರೆ. ಇನ್ನು ಈ ದೇವಾಲಯ ನಿರ್ಮಾಣ ಮಾಡಿದ ಶಿಲ್ಪಿ ತಮಿಳುನಾಡಿನ ಕುಮಾರ್. ಓದು ಬರಹ ಬಾರದ ವ್ಯಕ್ತಿ, ಆದರೆ ಶಿಲ್ಪಕಲೆಯಲ್ಲಿ ಅವರ ನೈಪುಣ್ಯಕ್ಕೆ ಈ ಸುಂದರ ದೇಗುಲವೇ ಸಾಕ್ಷಿ. ಸುಂದರ ಹೊಯ್ಸಳ ಶೈಲಿಯಲ್ಲಿ ಬೇಲೂರು ಹಳೇಬೀಡಿನ ದೇವಸ್ಥಾನಗಳಂತೆ ಇಲ್ಲಿಯೂ ಕೂಡ ಅತ್ಯಂತ ಮನೋಹರವಾಗಿ ಶಾಸ್ತ್ರೀಯವಾಗಿ ಶಿಲ್ಪಗಳು ಕೆತ್ತಲ್ಪಟ್ಟಿವೆ. ಇನ್ನು ಗರ್ಭಗೃಹದಲ್ಲಿ ಪ್ರತಿಷ್ಠಾಪನೆಗೊಂಡ ಸ್ವಾಮಿಯ ವಿಗ್ರಹ ಅಯೋಧ್ಯೆಯ ಬಾಲರಾಮನ ಕೆತ್ತನೆ ಮಾಡಿದವರ ಶಿಷ್ಯರೇ ಈ ರಾಮನ ಬಂಟ ವೀರಾಂಜನೇಯ ಸ್ವಾಮಿಯ ವಿಗ್ರಹ ಕೆತ್ತನೆ ಮಾಡಿರುವುದು ವಿಶೇಷ. ಮೈಸೂರಿನ ಶ್ರೀ ಯೋಗಿರಾಜ್ ಅವರ ಶಿಷ್ಯರಾದ ಶ್ರೀ ಧನಂಜಯ್ ಅವರು ರಾಜ್ಯ ಪ್ರಶಸ್ತಿ ಪುರಸ್ಕೃತರು. ಅವರೇ ಈ ವೀರಾಂಜನೇಯ ಸ್ವಾಮಿಯ ವಿಗ್ರಹವನ್ನ ಕೆತ್ತಿದವರು. ಶಾಸ್ತ್ರಗಳ ವಿಧಿ ವಿಧಾನಗಳಂತೆ ಸ್ವಾಮಿಯ ಮೂಲ ವಿಗ್ರಹವನ್ನ ಧಾನ್ಯವಾಸ ಜಲವಾಸ ಮಾಡಲಾಯಿತು. ವಿಗ್ರಹವನ್ನು ಹೊರತೆಗೆದಾಗ ದೈವಿ ಸಂಕಲ್ಪವಿದೆ ಇದಕ್ಕೆ ಎನ್ನುವಂತೆ ಅಂದೇ ಪೂರ್ಣವಾಗಿ ಮಳೆಯಾಯಿತು. ಸರ್,
ನನ್ನ ಹೆಸರು ಮಂಜುನಾಥ್ ಶೆಟ್ಟಿ ಅಂತೇಳಿ, ಈ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು. ಇಲ್ಲಿ ದೇವಸ್ಥಾನ ಹಿಂದೆ ಒಂದು ನೂರಾರು ವರ್ಷದಿಂದಲೂ ಹಿಂದೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಹಿಂದೆ ಗೋವಿಂದಪ್ಪನವರು ಅಂತೇಳಿ ಅವ್ರು ಪೂಜೆ ಮಾಡ್ತಾಯಿದ್ರು. ಅವ್ರ ಮಗ ರಂಗಪ್ಪನವರು ಅಂತ ಆಮೇಲೆ ಮಾಡಿದ್ರು. ಕಳೆದ ಒಂದು 40 ವರ್ಷದ ಹಿಂದೆ ಒಂದು RCC ಇದರಲ್ಲಿ ಊರಿನೆಲ್ಲ ಸ್ಥಳೀಯರೆಲ್ಲ ಸೇರ್ಕೊಂಡು ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಕಟ್ಟಿದ್ರು. ಅದಾದ ಮೇಲೆ ಅದು ಸಹ ಶಿಥಿಲವಾಗ್ತಾ ಬಂತು. ಮೇಲ್ಗಡೆ ಎಲ್ಲ ನೀರು ಸೋರ್ಲಿಕ್ಕೆ ಶುರು ಆಯಿತು.
ಅದೇ ಸಮಯದಲ್ಲಿ ನಮ್ಮ ಇಲ್ಲಿ ಪಕ್ಕದಲ್ಲೇ ಇದ್ದಂಥ ಉಮೇಶ್ ಅವರಿಗೆ, ಅವರು ಸಹ ಬೆಂಗಳೂರಿನಲ್ಲಿದ್ದಾರೆ, ಅವರಿಗೂ ಒಂದು ಕನಸಿನಲ್ಲೆಲ್ಲ ಬರ್ತಾ ಇತ್ತಂತೆ ಈ ಆಂಜನೇಯ ಬಂದು ಇಲ್ಲೊಂದು ದೇವಸ್ಥಾನ ಆಗಬೇಕು, ಒಂದು ಒಳ್ಳೆ ಭವ್ಯವಾದ ದೇವಸ್ಥಾನ ಆಗ್ಬೇಕು ಅಂತ. ಅವರ ಕನಸಿಗೆ ಬಂದಂಗೆ ಮತ್ತೆ ನಮ್ಮ ರಾಜಪ್ಪ ಅನ್ನೋರು ಅವ್ರ ಮನಸ್ಸಿನಲ್ಲೂ ಬರ್ತಾ ಇತ್ತಂತೆ, ಅಂದ್ರೆ ಪುರೋಹಿತರ ಫ್ಯಾಮಿಲಿಯವರು ಅವ್ರ ಮನಸ್ಸಿನಲ್ಲೂ ಬರ್ತಾ ಇತ್ತಂತೆ ಇಲ್ಲೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಒಳ್ಳೇದಾಗಬೇಕು ಅಂತ. ಆ ದೃಷ್ಟಿಯಿಂದ 2 ವರ್ಷದ ಹಿಂದೆ ಕಳೆದ 23ನೇ ಇಸ್ವಿ ಜೂನ್ 12ನೇ ತಾರೀಕು ಪೂಜೆ ಹೋಮ ಹವನ ಮಾಡಿ ಹಳೆಯ ಇದ್ದ ದೇವಸ್ಥಾನವನ್ನು ತೆಗೆದು ಅದಾದ್ಮೇಲೆ ನೂತನ ದೇವಸ್ಥಾನಕ್ಕೆ ಶಿಲಾನ್ಯಾಸ ಮಾಡಿದ್ವಿ. ಕಳೆದ 2 ವರ್ಷದಿಂದ ಈ ದೇವಸ್ಥಾನ ನಿರ್ಮಾಣ ಕಾರ್ಯ ಆಯ್ತು. ಈ ನಿರ್ಮಾಣ ಕಾರ್ಯ ದೇವಸ್ಥಾನ ಅಂತ ಹೇಳಿದ್ರೆ ನಮ್ಮ ಅಂದಾಜಿಗಿಂತಲೂ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಶಿಲಾಮಯವಾದ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸರ್ಕಾರದಿಂದಲೂ ಅನುದಾನ ಬಂದಿದೆ. ಅದಾದ್ಮೇಲೆ ಎಲ್ಲ ಈ ದೇವಸ್ಥಾನದ ಕೆಲಸಗಳು ಸರಾಗವಾಗಿ ನಡಿಲಿಕ್ಕೆ ನಮ್ಮ ಬೆಂಗಳೂರಿನಲ್ಲಿದ್ದಂಥ ಉಮೇಶ್ರವರು ಕಾರಣಕರ್ತರು. ಯಾಕಂದ್ರೆ ಅಲ್ಲಿಂದನೇ ಎಲ್ಲ ಇಲ್ಲಿ ಬೇಕಾದ ವಸ್ತುಗಳನ್ನೆಲ್ಲ ಕಳಿಸ್ಕೊಡುವಂತ ವ್ಯವಸ್ಥೆ ಮಾಡಿದ್ರು. ಹಾಗಾಗಿ 2 ವರ್ಷದಲ್ಲೇ ಒಂದು ಭವ್ಯವಾದಂತ ದೇವಸ್ಥಾನ ನಿರ್ಮಾಣ ಆಗಿದೆ. ಅಂದ್ರೆ ನಾವು 2 ವರ್ಷದ ಹಿಂದೆ ಅದನ್ನ ಶುರು ಮಾಡಿದ್ದು. ಅಂದ್ರೆ ಕರೆಕ್ಟಾಗಿ ಶುರು ಮಾಡಿದ್ರೆ ಒಂದೇ ವರ್ಷದಲ್ಲಿ ಈ ತರದ ಕಲ್ಲು ದೇವಸ್ಥಾನ ಆಗಿದ್ದು. ಮೊದಲೆಲ್ಲ ಪಾಯ ಹಾಕೋದು, ಯಾವ ತರ ಮಾಡ್ಬೇಕು ಅಂತೇಳಿ ಕಲಬುರಗಿಯಿಂದ ಖಂಡೇರಾವ್ ಅನ್ನೋರು ವಾಸ್ತುಶಿಲ್ಪಿಗಳು ಬಂದಿದ್ರು. ಅವರು ಬಂದು ಇಲ್ಲಿ ಅದೆಲ್ಲ ಇದು ವಾಸ್ತುಶಿಲ್ಪ ಮಾಡಿದ್ರು. ತಮಿಳುನಾಡಿನ ಪುದುಕೋಟೆಯ ಅದು ಕುಮಾರನ್ ಅಂತೇಳಿ ಅವರು ಈ ದೇವಸ್ಥಾನ ನಿರ್ಮಾಣ ಮಾಡಿದ್ರು. ಈ ದೇವಸ್ಥಾನದ ವಿಗ್ರಹವನ್ನ ಅರುಣ್ ರಾಜ್ ಏನ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡಿದ್ದಾರೆ, ರಾಮನ ಮೂರ್ತಿ ಮಾಡಿದಂತ ಅವರ ಶಿಷ್ಯರಾದಂತವ್ರು ಧನಂಜಯ ಅಂತೇಳಿ ಅವರು ಈ ದೇವಸ್ಥಾನದ ಶಿಲೆ ಇದನ್ನ ವಿಗ್ರಹವನ್ನು ನಿರ್ಮಾಣ ಮಾಡಿಸ್ಕೊಟ್ರು. ಇವೆಲ್ಲರ ಕಾರಣದಿಂದ ಕಳೆದ ಮೇ 30ನೇ ತಾರೀಕು ಒಂದು ಇದು ವಾಸ್ತು ಇದಾಗಿ ಮತ್ತೆ ಎಲ್ಲಾ ರೀತಿ ಶಾಸ್ತ್ರೋಕ್ತವಾಗಿ ಈ ದೇವಸ್ಥಾನ ಪ್ರಾರಂಭ ಆಯ್ತು. ಮತ್ತೆ ಈ ದೇವಸ್ಥಾನ ಪ್ರಾರಂಭಕ್ಕೆ ನಮ್ಮ ಸೌಭಾಗ್ಯ ಅಂತ ಹೇಳಿದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಶಿಲಾನ್ಯಾಸದಲ್ಲಿ ಏನು ರಾಮ ಮಂದಿರ ಮೂರ್ತಿನ ಪ್ರತಿಷ್ಠಾಪನೆ ದಿನ ಇದ್ದಂತ ಪೇಜಾವರ ಶ್ರೀಗಳು ಬಂದಿದ್ರು. ಅದಾದ್ಮೇಲೆ ಚಿತ್ರದುರ್ಗದ ಸ್ವಾಮಿಗಳು, ಇಲ್ಲೇ ಪಕ್ಕದಲ್ಲೇ ಇರುವಂತ ಆನಂದಪುರದ ಮುರುಘಾಮಠ ಸ್ವಾಮಿಗಳು ಬಂದಿದ್ರು, ಹಾರ್ನಹಳ್ಳಿಯ ಸ್ವಾಮಿಗಳು, ಮತ್ತೆ ಈ ಕ್ಷೇತ್ರದ MP ಗಳಾದಂತ ರಾಘವೇಂದ್ರ ಅವರು ಬಂದಿದ್ರು, ayanur ಮಂಜುನಾಥ್ರವರು ಬಂದಿದ್ರು. ವಿವಿಧ ಎಲ್ಲರೂ ಒಂದು ಪ್ರಾರಂಭೋತ್ಸವ ಅಂತ ಹೇಳಿದ್ರೆ ನಭೂತೋ ನ ಭವಿಷ್ಯತಿ ರೀತಿಯಲ್ಲಿ ಇಡೀ ಗ್ರಾಮದ ಜನರು, ಮಹಿಳೆಯರು ಎಲ್ಲರೂ ಸೇರ್ಕೊಂಡು ಒಂದು 4-6 ಸಾವಿರ ಜನ ಸೇರ್ಕೊಂಡು ಈ ದೇವಸ್ಥಾನ ಪ್ರಾರಂಭ ಮಾಡಿದ್ವಿ. ಈ ದೇವಸ್ಥಾನ ನಿರ್ಮಾಣ ಆಗಲಿಕ್ಕೆ ಕಾರಣನು ಮೊದಲೇ ಇದ್ದಂತ ದೇವಸ್ಥಾನಕ್ಕೆ ಶನಿವಾರ ಬಂದ್ರೆ ಒಳಗಡೆ ಕಾಲಿಡಕ್ಕೆ ಜಾಗ ಆಗ್ತಿದ್ದಿಲ್ಲ, ಅಷ್ಟು ಭಕ್ತಾದಿಗಳು ಬರ್ತಾ ಇದ್ರು. ಯಾಕಂದ್ರೆ ayanur ಅಂತ ಹೇಳಿದ್ರೆ ayanur ಕೋಳಿ 2 ಪಂಚಾಯತಿ ಗ್ರಾಮ, ಒಂದು 10,000 ಜನಸಂಖ್ಯೆ ಇರುವಂತ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹೇಳಿದ್ರೆ ಇದೇ ಕೇಂದ್ರ ಸ್ಥಾನ. ಪಕ್ಕದ ayanur ಕೋಟೆಯಲ್ಲೂ ಒಂದಿದೆ. ಆದ್ರೆ ಇಲ್ಲೆಲ್ಲ ಜನ ಸುತ್ತಮುತ್ತಲ ಎಲ್ಲರೂ ಈ ದೇವಸ್ಥಾನಕ್ಕೆ ಬರ್ತಾ ಇದ್ರು.
ಶನಿವಾರ ದಿನ ಕಾಲಿಡಲಿಕ್ಕೂ ಜಾಗ ಇರ್ತಿದ್ದಿಲ್ಲ, ಆ ಥರದ ವ್ಯವಸ್ಥೆ ಇತ್ತು. ಈಗ ನೂತನ ದೇವಸ್ಥಾನ ಆಗಿದೆ. ಇದರಲ್ಲಿ ನಾವು ಪ್ರತಿ ವರ್ಷ ಹನುಮ ಜಯಂತಿ, ರಾಮನವಮಿ ಮತ್ತು ವಿಜಯದಶಮಿ ದಿನ ಇಲ್ಲಿಂದ ಪಲ್ಲಕ್ಕಿ ಉತ್ಸವವನ್ನು ಊರಲ್ಲೆಲ್ಲ ಮೆರವಣಿಗೆ ಮಾಡಿ ಇದು ಬರ್ತಿದ್ರು. ಆ ಥರದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು, ಧಾರ್ಮಿಕ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ನಾವಿಲ್ಲಿ ಮಾಡ್ತಾ ಬಂದಿದ್ದೀವಿ. ಹೊರಗಡೆ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ನವಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಿದೆ. ಮುಂದಿನ ದಿನಗಳಲ್ಲಿ 48ನೇ ದಿನಕ್ಕೆ ನಾಗ ಪ್ರತಿಷ್ಠೆನೂ ಭೂತಪ್ಪ ಪ್ರತಿಷ್ಠೆ ಎಲ್ಲವನ್ನು ಮಾಡ್ತೀವಿ.
ಪ್ರತಿಷ್ಠಾಪನೆ ದಿನ ಕೂಡ ಮೇ ತಿಂಗಳಲ್ಲೇ ನಿಗದಿಯಾಗಿತ್ತು. ಮೆರವಣಿಗೆಯ ದಿನ ಜೋರು ಮಳೆ ಬಂದಿದ್ದರಿಂದ ಪ್ರತಿಷ್ಠಾಪನೆಗೆ ಅಡ್ಡಿಯಾಗುವುದೇ ಎಂಬ ಆತಂಕ ಹಲವರಲ್ಲಿ ಇತ್ತು. ಆದರೆ ಸ್ವಾಮಿಯ ಸಂಕಲ್ಪಕ್ಕೆ ಇದು ಬಂದಿದೆ ಎನ್ನುವುದಕ್ಕೆ ಮುಂದೆ ನಡೆದ ಘಟನೆಗಳೇ ಮತ್ತಷ್ಟು ಸಾಕ್ಷಿ ನುಡಿದಿವೆ. ಉದ್ಘಾಟನೆಯ ದಿನ 30ರಂದು ಮಳೆ ಬರಲಿಲ್ಲ. ತನಗಾಗಿ, ತನ್ನ ಬರುವಿಕೆಗಾಗಿ ಶ್ರಮ ವಹಿಸಿರುವ, ಕಾದಿರುವ ಭಕ್ತರಿಗೆ ಸ್ವಾಮಿ ತೊಡಕುಂಟು ಮಾಡುತ್ತಾನೆಯೇ? ಎಂದಿಗೂ ಇಲ್ಲ. ಇನ್ನು ಪೂಜ್ಯ ಪೇಜಾವರ ಶ್ರೀಗಳು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಸಂದರ್ಭದಲ್ಲಿ, ಅಂದರೆ ಬೆಳಗ್ಗೆ ಸಮಯ 10ರಿಂದ 10:30ರಲ್ಲಿ ಇದ್ದಕ್ಕಿದ್ದಂತೆ ಮೋಡ ಕವಿದು ಮಳೆ ಸುರಿಯುವ ಸನ್ನಿವೇಶ ನಿರ್ಮಾಣ ಆಗಿ ತುಂತುರು ಮಳೆ 5ರಿಂದ 10 ನಿಮಿಷ ಸುರಿಯಿತು. ಇದಕ್ಕೆ ಪುಷ್ಪವೃಷ್ಟಿ ಎನ್ನುತ್ತಾರೆ. ವಿಗ್ರಹಕ್ಕೆ ಪ್ರಾಣಶಕ್ತಿ ನೀಡುವಾಗ ದೇವಾನುದೇವತೆಗಳು ಇಲ್ಲಿ ತಮ್ಮ ಶಕ್ತಿ ತುಂಬಿ ಅನುಗ್ರಹ ನೀಡಿದರು ಎಂಬ ಸಂದರ್ಭ ಹೇಳತೀರದು. ಅಯೋಧ್ಯೆಯ ಭವ್ಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮಲಲ್ಲ ಪ್ರತಿಷ್ಠಾಪನೆ ಮಾಡಿದ ಪೇಜಾವರ ಮಠಾಧೀಶರಾದ ಪರಮ ಪೂಜ್ಯ ಶ್ರೀ ವಿಶ್ವಪ್ರಸನ್ನ ತೀರ್ಥರೇ ಇಲ್ಲಿ ರಾಮಭಕ್ತ ಶ್ರೀ ಆಂಜನೇಯ ಸ್ವಾಮಿಯ ಪುನರ್ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಬೆಕ್ಕಿನ ಕಲ್ಮಠದ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮುರಘರಾಜೇಂದ್ರ ಮಹಾಸ್ವಾಮಿಗಳು, ಮೇದಾರ ಕೇತೇಶ್ವರ ಗುರುಪೀಠದ ಪರಮಪೂಜ್ಯ ಶ್ರೀ ಇಮ್ಮಡಿ ಬಸವ ಮೇದಾರ ಕೇತೇಶ್ವರ ಸ್ವಾಮೀಜಿ ಹಾಗೂ ಚೌಕಿ ಮಠದ ಶ್ರೀ ನೀಲಕಂಠ ಮಹಾಸ್ವಾಮಿಗಳು ಕೂಡ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಸ್ನೇಹಿತರೆ, ಈ ಎಲ್ಲ ಘಟನಾವಳಿಗಳನ್ನ, ಇಲ್ಲಿಯ ಇತಿಹಾಸ, ಭಕ್ತರ ಶ್ರದ್ಧೆ, ನಂಬಿಕೆ, ಈ ಭವ್ಯ ದೇಗುಲದ ಬಗ್ಗೆ ನೀವು ಕೇಳಿದಿರಲ್ಲ. ಈ ಜಾಗೃತ ಸ್ಥಳಕ್ಕೆ ನೀವೆಲ್ಲರೂ ಒಮ್ಮೆ ಭೇಟಿ ನೀಡಲೇಬೇಕು. ಇಲ್ಲಿರುವುದು ಕೇವಲ ಭವ್ಯ ಕಟ್ಟಡ ಮಾತ್ರವಲ್ಲ, ನಂಬಿಕೆಯ ಕೇಂದ್ರ, ಶಕ್ತಿಯ ಪ್ರತೀಕ, ದೈವಿ ಅನುಗ್ರಹದ ಜಾಗೃತ ಸನ್ನಿಧಾನ. ಆ ದೈವಾನುಗ್ರಹಕ್ಕೆ ಪಾತ್ರರಾಗಲು ನೀವು ಕೂಡ ಒಮ್ಮೆ ದರ್ಶನ ಮಾಡಿ. ನಿತ್ಯ ಪೂಜೆ, ಪುನಸ್ಕಾರ, ಭಜನೆ ಎಲ್ಲವೂ ನಡೆಯುತ್ತಲೇ ಇರುತ್ತದೆ ಇಲ್ಲಿ. ಶ್ರೀ ವೀರಾಂಜನೇಯ ಸ್ವಾಮಿಯ ದರ್ಶನ ಮಾಡಿ ಧನ್ಯತಾ ಭಾವದಿಂದ ಹೊರಬಂದೆ.
ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನಂತ ಮುಖ್ಯಂ ಶ್ರೀರಾಮದೂತ ಶಿರಸ ನಮಾಮಿ.
ವೀರಮಾರುತೆ ಗಂಭೀರ maruti ದೂತ maruti ರಾಮದೂತ maruti ದೂತ maruti ರಾಮದೂತ maruti. ಕೊಂಡು ರೋಮ ರೋಮ ಕಣ್ಣಿನಲ್ಲಿ ರಾಮನಾಮ ತುಂಬಿಕೊಂಡು
ರಾಮನನ್ನೇ ಅಪ್ಪಿಕೊಂಡ ಹನುಮಂತ,
ರಾಮನನ್ನೇ ಅಪ್ಪಿಕೊಂಡ ಹನುಮಂತ,
ಶ್ರೀರಾಮನನ್ನೇ ಅಪ್ಪಿಕೊಂಡ ಹನುಮಂತ,
ಶ್ರೀರಾಮನನ್ನೇ ಅಪ್ಪಿಕೊಂಡ ಹನುಮಂತ,
ಹನುಮಂತ ನಿಜ ಘನವಂತ,
ಹನುಮಂತ ನಿಜ ಘನವಂತ.
Jai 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 Shriram.
Jai Shriram, Jai Shriram, Jai Shriram, Jai Shriram, Jai Prabhu Maharaj K.